ನಿನ್ನೆ ತಾನೇ ನಿಮಗೆ ಮುಲ್ತಾನಿ ಮಿಟ್ಟಿ ಸೋಪ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ ಸ್ನೇಹಿತರೆ. ಹೌದು, ಇದು ಪಿಗ್ಮೆಂಟೇಷನ್ ಮತ್ತು ಡಾರ್ಕ್ ಸರ್ಕಲ್ ಆಗಿರ್ಬೋದು, ಸನ್ ಟ್ಯಾನ್, ಸನ್ಬರ್ನ್ ಆಗಿರ್ಬೋದು, ಮೊಡವೆಗಳಾಗಿರ್ಬೋದು, ಕಲೆಗಳಾಗಿರ್ಬೋದು, ಸೊ ಎಲ್ಲವನ್ನು ಸಹ ಕೂಡ ಓವರಾಲಾಗಿ ಹೇಳಬೇಕು ಅನ್ನೋದಾದರೆ ನಿಮ್ಮ ಮುಖದಲ್ಲಿ ಕಾಡುವಂತಹ ಎ ಟು ಝೆಡ್ ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಜೆಂಟ್ಸು ಸಹ ಕೂಡ ಯೂಸ್ ಮಾಡ್ಬೋದು ಮತ್ತು ಆಲ್ ಸ್ಕಿನ್ ಟೈಪ್ ಅವ್ರು ಸಹ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ತುಂಬ ಜನ ನನಗೆ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಿದ್ದೀರಾ. ಪಾಪ ನಿನ್ನೆ ಒಬ್ಬ ಮುಗ್ಧ ಹುಡುಗ, ಚಿಕ್ಕ ಹುಡುಗ ಅನಿಸುತ್ತೆ, ಅವ್ರ ತಾಯಿ ಕೇಳಿದ್ದಕ್ಕೆ ಕಾಲ್ ಮಾಡಿ, ಮ್ಯಾಮ್ ಆನ್ಲೈನ್ ಪೇಮೆಂಟ್ ಇಲ್ಲ ಮ್ಯಾಮ್, ಕ್ಯಾಶ್ ಆನ್ ಡೆಲಿವರಿ. ಮತ್ತು ಪಾಪ ಹುಡುಗ, ನಾ ಅವ್ರ ಅಮ್ಮ ಲೈನಲ್ಲೇ ಇದ್ದಾರೆ. ಸೊ ಮಮ್ಮಿ ಏನಾದರೂ ಆನ್ಲೈನ್ ಪೇಮೆಂಟ್ ಮಾಡಿ ಬರಲಿಲ್ಲ ಅಂದರೆ ಏನು ಮಾಡೋದು, ಕ್ಯಾಶ್ ಆನ್ ಡೆಲಿವರಿ ಇಲ್ವಾ, ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ಕ್ಯಾಶ್ ಕೊಟ್ಟು ತಗೊಳ್ಬೋದು ಅಂತ ಕೇಳ್ತಿದ್ರು. ಸ್ವಲ್ಪ ಸ್ವಲ್ಪ ನನಗೆ ನಗುನೂ ಬಂತು, ಒಂದು ಕಡೆ ಅಯ್ಯೋನು ಅನಿಸ್ತು. ಸೊ ಆ ರೀಸನ್ಗಾಗಿ ಈ ದಿನ ಕ್ಯಾಶ್ ಆನ್ ಡೆಲಿವರಿ ಇದೆ ಸ್ನೇಹಿತರೆ. ಸೊ ನಾಲ್ಕು ಸೋಪ್ನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಹ ಕೂಡ ಇದೆ. ಸೊ ಇನ್ ಕೇಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ನಂಬರ್ಗೆ ಕಾಲರ್ ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಈ ಒಂದು ಸೋಪ್ನ ಬೈ ಮಾಡಬಹುದು. ವಾಟ್ಸಪ್ಪಲ್ಲಿ ನಿಮ್ಮ ಅಡ್ರೆಸ್ನ ಸೆಂಡ್ ಮಾಡಿದ್ರೆ ಸಾಕು, ಸೊ ಕಳಿಸ್ಕೊಡ್ತೀರಿ. ಸೊ ಇನ್ನು ಮುಂದೆ ಕ್ಯಾಶ್ ಆನ್ ಡೆಲಿವರಿ ಇದೆ.